ಬಾಗಲಕೋಟೆ, ಕಲಬುರಗಿ, ಹಾವೇರಿಯಲ್ಲಿ ಕಬ್ಬು ಕಿಚ್ಚು. 3500 ರೂಪಾಯಿ ಬೆಂಬಲ ಬೆಲೆಗೆ ರೈತರ ಪಟ್ಟು. ಅಫಜಲ್ಪುರ ಬಂದ್ ಮಾಡಿ ಬೃಹತ್ ಜಾಥಾ. ಕಾಂಗ್ರೆಸ್ ವಿರುದ್ಧ ಕಮಲ ಕಾರಾಗೃಹ ಅಸ್ತ್ರ. ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ವಿರೋಧಿಸಿ ಬಿಜೆಪಿ ಪ್ರೊಟೆಸ್ಟ್. ಸಿಎಂ ಮನೆ ಮುಂದೆ ಅಶೋಕ್ ನೇತೃತ್ವದಲ್ಲಿ ದಂಗಲ್. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ನಡೀತಾ ನಮಾಜ್. ಹಜ್ ಯಾತ್ರಿಕರಿಂದ ಸಾಮೂಹಿಕ ಪ್ರಾರ್ಥನೆಯ ಆರೋಪ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇಂದು ಟ್ರಯಲ್ ದಿನಾಂಕ ನಿಗದಿ ಮಾಡಲಿರುವ ಕೋರ್ಟ್. ದರ್ಶನ್ ಸೇರಿ ಉಳಿದ ಆರೋಪಿಗಳು ಕೋರ್ಟ್ಗೆ ಹಾಜರ್. ಸ್ನೇಹಿತೆ ಸಾವು ಅರಗಿಸಿಕೊಳ್ಳದೆ ಸೂಸೈಡ್. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಬಾಲಕಿ ಆತ್ಮಹತ್ಯೆ. ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿ ಘಟನೆ.